ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಮಧ್ಯಾಹ್ನದ ಬ್ಲಾಗು. ಈಗ ನೋಡಿ, ಸಮಯ ಒಂದು ಗಂಟೆ ಆಗಿದೆ. ನಾನು ಸ್ವಲ್ಪ ರಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅಡುಗೆ ಮಾಡಬೇಕು. ಅಡುಗೆ ಎಲ್ಲ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ಟಿಚ್ ಮಾಡೋದಿದೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ಟಿಚ್ ಮಾಡಬೇಕು. ಕೈ ಹೊಲಿಗೆ ಎಲ್ಲ ಹಾಕೋದಿದೆ, ಅದೆಲ್ಲ ಹಾಕಬೇಕು. ಸ್ವಲ್ಪ ಉಪ್ಪಿನಕಾಯಿ ಹಾಕಬೇಕು. ಅದೆಲ್ಲ ಮಾಡಿಕೊಂಡು ಕೈ ಹೊಲಿಗೆ ಹೆಮ್ಮಿಂಗು ಎಲ್ಲ ಮಾಡಬೇಕು. ಅದೆಲ್ಲ ಮಾಡಬೇಕು. ಬೇಗ ಬೇಗ ಎಲ್ಲ ಅಡುಗೆ ಮಾ ಮುಗಿಸ್ಕೊಂಡು ಕೊಡಬೇಕು. ಈಗ ನೋಡಿ, ಚಹಾ ಪುಡಿ ಖಾಲಿ ಆಗಿದೆ, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ರಾಗಿ ಗಂಜಿ ಸ್ವಲ್ಪ ಹೀಟ್ ಆದಂಗಾಗಿದೆ. ಹೊಲಿತೀನಲ್ವ, ಹೀಗಾಗಿ ಹೀಟಾಗತ್ತೆ. ಅದಕ್ಕೆ ಸ್ವಲ್ಪ ರಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ. ರಾಗಿ ಗಂಜಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತುಂಬಾ ಶಕ್ತಿ ಕೊಡುತ್ತೆ. ಸುಸ್ತು ಎಲ್ಲ ಕಡಿಮೆ ಆಗುತ್ತೆ ರಾಗಿ ಗಂಜಿ ಕುಡಿಯೋದ್ರಿಂದ. ತುಂಬ ಪೌಷ್ಟಿಕ ಆಹಾರ ರಾಗಿ ಗಂಜಿ. ನೀವು ಈ ಥರ ಮಾಡಿ ಕುಡೀರಿ, ತುಂಬಾ ಒಳ್ಳೆಯದು. ಈಗ ನೋಡಿ, ರಾಗಿ ಗಂಜಿ ಆಗ್ತಾ ಇದೆ, ಕುದೀತಾ ಇದೆ ರಾಗಿ ಗಂಜಿ. ನನ್ನ ಚಾನಲೆಲ್ಲ ಹೇಗೆ ಬರ್ತಾ ಇದೆ ವಿಡಿಯೋಗಳು ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ, ಚ್ಯವನ್ಪ್ರಾಶ್ ಇದು. ಇದು ಅವಾಗವಾಗ ನಾನು ತಿಂತಾ ಇರ್ತೀನಿ ನೆನ್ ನೆನಪಾದಾಗ. ಬೆಳಗ್ಗೆ ತಿನ್ನಬೇಕದು, ಆದರೆ ನೆನಪಾಗೋದಿಲ್ಲ. ನೆನಪಾದಾಗ ನಾನು ತಿಂತೀನಿ. ಖಾಲಿ ಹೊಟ್ಟೆಯಲ್ಲಿ ತಿಂದರೆ ತುಂಬ ಒಳ್ಳೆಯದು, ಆದರೆ ನೆನಪೇ ಬರೋದಿಲ್ಲ. ನೆನಪಾದಾಗ ಒಂದು ಸಲ ತಿಂತೀನಿ. ಇದು ಈ ಚಳಿಗಾಲಕ್ಕೆ ಎಲ್ಲ ತುಂಬ ಒಳ್ಳೆಯದು, ತುಂಬ ಶಕ್ತಿ ಕೊಡುತ್ತೆ ಅದು. ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ನೆಗಡಿ ಕಫ ಇಂಥದ್ದೆಲ್ಲ ಬರಲ್ಲ. ಹೀಗಾಗಿ ನಾನು ತಗೋತೀನಿ. ಈಗ ನೋಡಿ, ರಾಗಿ ಗಂಜಿ ಕುದೀತಾ ಇದೆ.
ನೋಡಿ ಕುದೀತಾ ಇದೆ, ಆಗ್ತಾ ಬಂದಿದೆ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಇದು ಮಾಡಿದರೆ ಸಾಕು. ಈ ಥರ ಕುಡಿಯೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು, ವೆಯ್ಟ್ ಲಾಸು ಆಗುತ್ತೆ ಮತ್ತು ತುಂಬ ಶಕ್ತಿ ಕೊಡುತ್ತೆ. ಬಿ ಪಿ ಶುಗರ್ ಇಂಥವರಿಗೆಲ್ಲ ತುಂಬಾ ಒಳ್ಳೆಯದು ರಾಗಿ ಗಂಜಿ. ನೋಡಿ ಆಗ್ತಾ ಬಂತು. ನೀವು ನಿಮ್ಮನೇಲಿ ರಾಗಿ ಗಂಜಿ ಮಾಡೋದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡಿ ಹೊರಗೆಲ್ಲ ವಾತಾವರಣ ಹೇಗಿದೆ ನೋಡಿ. ಅಷ್ಟಾಗಿ ಬಿಸಿಲಿಲ್ಲ, ಸ್ವಲ್ಪ ಬಿಸಿಲಿದೆ, ತುಂಬ ಬಿಸಿಲಿಲ್ಲ, ಸ್ವಲ್ಪನೇ ಬಿಸಿಲಿದೆ. ಈಗ ನೋಡಿ ಲಿಂಬೆ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಪು ಸೇ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ತ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಜಾರಲ್ಲಿ ಹಾಕಿ ಇಡ್ತಾ ಇದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಮೇಲೆ ಎಲ್ಲ ಮಸಾಲೆ ಐಟಮ್ ಎಲ್ಲ ಹಾಕಬೇಕು. ಮೆಣಸಿನ ಪುಡಿ, ಸಾಸಿವೆ, ಮೆಂತೆ, ಬೆಳ್ಳುಳ್ಳಿ, ಹಿಂಗು ಎಲ್ಲ ಆಮೇಲೆ ಹಾಕ್ಕೋಬೇಕು. ಈಗ ಬರೀ ಉಪ್ಪು ಮತ್ತು ಅರಿಶಿನ ಪುಡಿ ಅಷ್ಟೇ ಹಾಕಿಡ್ತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಇನ್ನೊಂದು ವಾರ ಬಿಟ್ಟು ಅದನ್ನು ಹಾಕ್ತೀನಿ. ಈ ಜಾರು ತುಂಬ ದೊಡ್ಡದಾಗಿಬಿಟ್ಟಿದೆ, ಸಣ್ಣ ಜಾರು ಇಲ್ಲದಕ್ಕೆ ಇಲ್ಲದೇ ಇರೋದಕ್ಕೆ ಅದರಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಒಂದು ವಾರ ಇಟ್ಟರೆ ಎಲ್ಲ ಮಿಕ್ಸ್ ಆಗುತ್ತೆ. ಆಮೇಲೆ ಎಲ್ಲ ಮಸಾಲೆ ಐಟಮ್ ಹಾಕ್ಕೋಬಹುದು. ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈಗ ರೇಟು ಸ್ವಲ್ಪ ಕಡಿಮೆ ಇರುತ್ತೆ ಈಗ ಲಿಂಬೆಹಣ್ಣಿಂದು. ಆಮೇಲೆ ಫೆಬ್ರವರಿ ಇಂದ ಮೇ ತನಕನೂ ತುಂಬ ರೇಟ್ ಇರುತ್ತೆ ಲಿಂಬೆಹಣ್ಣಿಂದು. ಈಗ ಸ್ವಲ್ಪ ಚೀಪಾಗಿರುತ್ತೆ. ಹೀಗಾಗಿ ನಾನು ಈಗ ತಂದು ಹಾಕ್ತಾಯಿದ್ದೀನಿ. ಈಗ ನೋಡಿ ಎಲ್ಲ ಜಾರಲ್ಲಿ ಹಾಕಿದ್ದೀನಿ.
ಈಗ ಹತ್ತು ರೂಪಾಯಿ ಎಂಟು ಹೀಗೆ ಕೊಡ್ತಾರೆ ಈಗ ಲಿಂಬೆಹಣ್ಣು. ಇನ್ನೊಂದು ಎರಡು ತಿಂಗಳ ಹೋದರೆ ಅದು ಹತ್ತು ರೂಪಾಯಿಗೆ ಎರಡು ಲಿಂಬೆಹಣ್ಣು ಆವಾಗ. ಈಗನೇ ರೇಟ್ ಕಡಿಮೆ ಇರೋದು, ಇವಾಗಲೇ ಉಪ್ಪಿನಕಾಯಿ ಎಲ್ಲ ಈಗಲೇ ಹಾಕಿಟ್ಕೋಬೇಕು ರೇಟ್ ಕಡಿಮೆ ಇದ್ದಾಗ. ಈಗ ನೋಡಿ ಜಾರು ಮುಚ್ಚಿಡ್ತಾ ಇದ್ದೀನಿ. ಈಗ ಅನ್ನ ಆಗಿದೆ, ಸಾರಾಗಿದೆ. ಈಗ ಸ್ವಲ್ಪ ಫ್ರೆಶ್ ಪ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಮಾಡಿಕೊಂಡು ಊಟ ಮಾಡ್ತೀನಿ. ಬೆಳಗ್ಗಿಂದ ಎಲ್ಲ ಕೆಲಸ ಮುಗೀತು, ಪೂಜೆ, ಬಟ್ಟೆ, ಅಡಿಗೆ ಎಲ್ಲನೂ ಮುಗೀತು. ಈಗ ಉಪ್ಪಿನಕಾಯಿ ಅಷ್ಟು ಹಾಕಿ ಆಯಿತು. ಆಮೇಲೆ ಈಗ ಸ್ವಲ್ಪ ಫಿಶ್ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ಊಟ ಮಾಡ್ತೀನಿ. ಊಟ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಸ್ಟಿಚಿಂಗಿಗೆ ಕೂಡಬೇಕು. ಈಗ ನೋಡಿ ಫಿಶ್ ಫ್ರೈ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದರ ಮೇಲೆ ನಾನು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಅಂದರೆ ತುಂಬ ಘಮ ಘಮ ಅಂತ ವಾಸನೆ ಬರುತ್ತೆ, ಟೇಸ್ಟು ಕೊಡುತ್ತೆ. ಹೀಗಾಗಿ ಅದರ ಮೇಲೆ ಕರಿಬೇವಿನ ಸೊಪ್ಪು ಉದುರಿಸಿದ್ದೀನಿ. ನಮ್ಮ ಮನೆಯಲ್ಲೇ ನಾನು ಗಿಡ ಹಚ್ಕೊಂಡಿದ್ದೀನಿ, ಕರಿಬೇವಿನ ಗಿಡ. ಈಗ ನೋಡಿ ಫ್ರೈ ಆಯಿತು. ಈಗ ಊಟ ಮಾಡ್ತಾಯಿದ್ದೀನಿ. ಫಿಶ್ ಸಾರು ಮತ್ತು ಫಿಶ್ ಫ್ರೈ ಅನ್ನದ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಊಟ ಮಾಡಿ ಈಗ ನೋಡಿ ಸ್ಟಿಚ್ ಮಾಡ್ತಾ ಕೂತಿದ್ದೀನಿ ಹೆಮ್ಮಿಂಗ್ ಮಾಡೋದಕ್ಕೆ. ಹೆಮ್ಮಿಂಗ್ ತುಂಬ ಟೈಮ್ ಹಿಡಿಯುತ್ತೆ. ಒಂದೊಂದು ಬ್ಲೌಸ್ ಹೆಮ್ಮಿಂಗ್ ಒಂದು ಅರ್ಧ ಗಂಟೆನಾದರೂ ಬೇಕು ಹೆಮ್ಮಿಂಗ್ ಮಾಡೋದಕ್ಕೆ. ಹುಕ್ಸು, ಕಾಜು, ಹೆಮ್ಮಿಂಗು ಎಲ್ಲ ಮಾಡಬೇಕಂದ್ರೆ ಒಂದು ಅರ್ಧ ಗಂಟೆನೇ ಆಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ನಾವು ಕೈಲೇ ಮಾಡಿದರೆ ಒಳ್ಳೆಯದು, ಯಾಕಂದರೆ ಆ ಮಷೀನಲ್ಲೆಲ್ಲ ಮಾಡ್ತಾರೆ, ಆದರೆ ಆ ಥರ ಕಾಜು ಮಾಡೋದ್ರಿಂದ ಬ್ಲೌಸ್ ಪಟ್ಟಿನೇ ಕಿತ್ಕೊಂಡು ಬರುತ್ತೆ. ಈ ಥರ ಮಾಡಿದರೆ, ಕೈಲೇ ಮಾಡಿದರೆ ತುಂಬ ಒಳ್ಳೆಯದು. ಕಾಜು ಆಗಲಿ ಹುಕ್ಸ್ ಆಗಲಿ ತುಂಬ ಗಟ್ಟಿಯಾಗತ್ತೆ. ಬ್ಲೌಸ್ ಹರಿದ್ರೂ ನಮ್ಮದು ಹುಕ್ಸು ಕಿತ್ತು ಬರಲ್ಲ. ಆ ಥರ ನಾನು ಹಚ್ಚಿರ್ತೀನಿ, ತುಂಬ ಗಟ್ಟಿಮುಟ್ಟಾಗಿ ಹಚ್ಚಿರ್ತೀನಿ ನಾನು. ಹೀಗಾಗಿ ನಾ ಮಷೀನಲ್ಲಿ ನಾನು ಮಾಡೋದಿಲ್ಲ, ಹುಕ್ಸ್ ಆಗಲಿ ಕಾಜು ಆಗಲಿ ನಾನು ಕೈಲೇ ಮಾಡೋದು. ನಮ್ಮ ಕಸ್ಟಮರ್ ಎಲ್ಲ ಹೇಳ್ತಾರೆ, ಬೇರೆ ಕಡೆ ಹೊಲಿಸಿದ್ರೆ ಎಲ್ಲ ಹುಕ್ಸ್ ಕಿತ್ತೇ ಬರುತ್ತೆ, ನೀವು ಹಚ್ಚಿದ್ದು ಏನೂ ಆಗಲ್ಲ, ತುಂಬ ಗಟ್ಟಿಯಾಗಿರುತ್ತೆ ಅಂತ ಅವರೇ ಹೇಳ್ತಾರೆ.
ಹಾಗಾಗಿದ್ದರಿಂದ ನಾನು ಕೈಲೇ ಹಚ್ಕೋತಾ ಇರ್ತೀನಿ. ಲೇಟಾದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಕೈಲೇ ಹಚ್ತೀನಿ. ಕಸ್ಟಮರ್ ತುಂಬ ಮುಖ್ಯ ನಮಗೆ. ಅವರು ಅವ್ರಿಗೆ ಯಾವ ಥರ ಬೇಕು ನಾವು ಆ ಥರ ಸ್ಟಿಚ್ ಮಾಡಿಕೊಟ್ರೆ ಮತ್ತೊಮ್ಮೆ ಅವರು ಬರ್ತಾರೆ, ಇಲ್ಲ ಅಂದರೆ ಬರಲ್ಲ. ಹೀಗಾಗಿ ಕಸ್ಟಮರಿಗೆ ಇಷ್ಟ ಆಗುವಂತೆ ನಾವು ಕೆಲಸ ಮಾಡಬೇಕು. ಆವಾಗಲೇ ನಮಗೆ ಕಸ್ಟಮರ್ ಹೆಚ್ಚಾಗೋದು. ನಮಗೆಲ್ಲ ಈಗ ಎಷ್ಟು ಅಂದರೆ ತುಂಬ ವರ್ಷದಿಂದ ಇದ್ದಾರೆ ಕಸ್ಟಮರು. ಅವರೆಲ್ಲ ಬೇರೆ ಕಡೆ ಹೋಗೋದಿಲ್ಲ, ಅವರು ನಮ್ಮ ಹತ್ರನೇ ಬರ್ತಾರೆ. ಎಷ್ಟೇ ಲೇಟಾಗಲಿ ಏನಾಗಲಿ ನಮ್ಮ ಹತ್ರನೇ ಬಂದು ಹೊಲಿಸ್ಕೊಂಡು ಹೋಗ್ತಾರೆ. ಈಗ ನೋಡಿ, ಈಗ ನನಗೆ ತುಂಬ ಬಟ್ಟೆನೂ ಹೊಲಿಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಏಜ್ ಆಗ್ತಾ ಆಗ್ತಾ ಮಷಿನ್ ಮೇಲೆ ಜಾಸ್ತಿ ಹೊತ್ತು ಕೂಡೋದಕ್ಕೆ ಆಗೋದಿಲ್ಲ. ಮೊದಲೆಲ್ಲ ನಾನು ಒಂದು ದಿನಕ್ಕೆ ಏಳು ಎಂಟು ಬ್ಲೌಸ್ ಹೊಲಿತಾ ಇದ್ದೆ. ಈಗ ಎರಡಂದರೆ ತುಂಬ ಜಾಸ್ತಿ ಅದು. ಎರಡು ಬ್ಲೌಸ್ ಹೊಲಿತೀನಿ ಒಂದೊಂದು ಸಲ, ಒಂದೊಂದು ಸಲ ಒಂದೇ ಬ್ಲೌಸ್ ಹೊಲಿತೀನಿ. ಅಷ್ಟಾಗೋದಿಲ್ಲ ನನ್ನ ಕಡೆ ಈಗ. ನಡ ಎಲ್ಲ ನೋಯಿಸುತ್ತೆ, ಕೈ ಕಾಲೆಲ್ಲ ನೋಯಿಸುತ್ತೆ. ಹೀಗಾಗಿ ನನಗೆ ಜಾಸ್ತಿ ಬ್ಲೌಸ್ ಹೊಲಿಯೋಕ್ಕೆ ಆಗೋದಿಲ್ಲ. ನನಗೆ ಎಷ್ಟಾಗತ್ತೆ ಸಾಧ್ಯ ಆಗತ್ತೆ ಅಷ್ಟು ಮಾತ್ರ ನಾನು ಹೊಲಿತೀನಿ. ಜಾಸ್ತಿ ಹೊಲಿಯೋದಕ್ಕೆ ಹೋಗೋದಿಲ್ಲ, ಮತ್ತು ಆರೋಗ್ಯ ಸುಮ್ಮನೆ ಹಾಳಾಗತ್ತೆ. ನಾವಿಲ್ಲಿ ಕಷ್ಟಪಟ್ಟು ದುಡಿಯೋದು, ಆಮೇಲೆ ಹಾಸ್ಪಿಟ್ಲಿಗೆ ಹಾಕೋದು, ಸುಮ್ಮನೆ ಅದೆಲ್ಲ ಯಾಕೆ ಬೇಕು? ನಮ್ಗೆ ಎಷ್ಟಾಗುತ್ತೋ ಅಷ್ಟು ಹೊಲಿಯೋದು ಒಳ್ಳೆಯದು. ಜಾಸ್ತಿ ಟೆನ್ಷನ್ ತೊಗೊಂಡು ಹೊಲಿದು ಆರೋಗ್ಯ ಕೆಡುತ್ತೆ. ಹೀಗಾಗಿ ನಾನು ಜಾಸ್ತಿ ಹೊಲಿಯೋದಕ್ಕೆ ಹೋಗೋದಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಬ್ಲೌಸ್ ಹೊಲಿಯೋದು ಕರೆಕ್ಟ್ ಆಗುತ್ತೆ. ಒಂದೊಂದು ಸಲ ಅರ್ಜೆಂಟ್ ಇತ್ತಂದರೆ ಎರಡು ಹೊಲಿತೀನಿ, ಅದಕ್ಕಿಂತ ಹೆಚ್ಚಿಗೆ ಹೊಲಿಯೋದಕ್ಕೆ ಹೋಗೋದಿಲ್ಲ. ಅಷ್ಟೇ ನನ್ನ ಕಡೆ ಆಗೋದು. ಒಂದು ಬ್ಲೌಸ್ ಹೊಲಿಯೋದಕ್ಕೆ ಈಗ ಏನಿಲ್ಲ ಅಂದರೂ ಮೂರರಿಂದ ನಾಲ್ಕು ತಾಸು ಬೇಕು. ಅದರಲ್ಲಿ ಡಿಸೈನ್ ಇದ್ರಂತೂ ಮುಗಿದೇ ಹೋಯಿತು. ಒಂದೇ ಬ್ಲೌಸ್ ಹೊಲಿಯೋದು ಹೊಲಿಯೋದಕ್ಕೆ ಆಗೋದಿಲ್ಲ. ನಮ್ಮ ವಿಡಿಯೋ ಎಲ್ಲ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಎಲ್ಲರೂ ನೀವು ಸಪೋರ್ಟ್ ಮಾಡಿದರೆ ಮುಂದೆ ನಾವು ಬೆಳೆಯೋದು ಏನೋ ಆಗತ್ತೆ ಅಂತ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ಲು. ಎಲ್ಲ ನಿಮ್ಮ ಕೈಲಿದೆ, ಬೆಳೆಸೋದು ಉಳಿಸೋದು ಎಲ್ಲ ನಿಮ್ಮ ಕೈಲಿದೆ. ಹೀಗೆ ನಾನು ವಿಡಿಯೋ ಹಾಕ್ತಾ ಹೋಗ್ತೀನಿ. ನಿಮ್ಗೆ ಇನ್ಯಾವ ಥರ ವಿಡಿಯೋ ಬೇಕು ಅದನ್ನು ಹೇಳಿ.
ಅದೇ ಥರ ವಿಡಿಯೋ ಹಾಕ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನಮಗೆ ಅಷ್ಟು ಕನ್ನಡ ಚೆನ್ನಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಆದರೂ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇದೇ ಥರ ವಿಡಿಯೋ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಆಮೇಲೆ ನೀವು ಸ್ಟಿಚ್ಚು ಕಲಿಯೋ ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ನೋಡಿ ಕಲೀರಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ, ನಿಮಗೆ ಹೆಲ್ಪ್ ಆಗೋ ಥರ ನಾನು ವಿಡಿಯೋ ಹಾಕ್ತೀನಿ. ನನಗೆ ಬರೋದು ಜಾಸ್ತಿ ಅಂದರೆ ಬ್ಲೌಸು, ಜಾಸ್ತಿ ಬ್ಲೌಸೇ ಬರುತ್ತೆ, ಬೇರೆ ಬಟ್ಟೆ ಜಾಸ್ತಿ ಬರಲ್ಲ. ಬ್ಲೌಸು ನೀವು ಒಂದು ಕಲಿತ್ರೆ ಸಾಕು, ಮತ್ತು ಬೇರೆ ಬಟ್ಟೆ ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೋಬೋದು. ಜಾಸ್ತಿ ಕಷ್ಟ ಇರೋದೇ ಬ್ಲೌಸಲ್ಲಿ. ಬ್ಲೌಸ್ ಒಂದು ಕಲಿತ್ರೆ ಸಾಕು, ನಿಮಗೆ ಬೇರೆ ಬಟ್ಟೆ ಹೊಲಿಯೋದಕ್ಕೆ ಐಡಿಯಾ ಬಂದೇ ಬಿಡುತ್ತೆ. ಫಸ್ಟ್ ನೀವು ಬ್ಲೌಸ್ ಕಲಿಬೇಕು. ಬ್ಲೌಸಲ್ಲಿ ತುಂಬ ಟಫ್ ಇದೆ ಬ್ಲೌಸು. ಅದನ್ನು ಕಲಿತ್ರೆ ನೀವು ಆರಾಮಾಗಿ ಎಲ್ಲ ಬಟ್ಟೆನೂ ಸ್ಟಿಚ್ ಮಾಡ್ಬೋದು. ಮೇನ್ ಇರೋದೇ ಬ್ಲೌಸು. ಬ್ಲೌಸ್ ಒಂದು ಕಲಿತ್ರೆ ಸಾಕು, ತಾನಾಗೆ ಎಲ್ಲ ಬರುತ್ತೆ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾನು ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನೀವು ನಿಮಗೆ ಅನಿಸಿದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾವ ಥರ ವಿಡಿಯೋ ಹಾಕಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ಥರ ವಿಡಿಯೋ ಹಾಕ್ತೀನಿ. ನಾನೇನು ತಪ್ಪು ತಿಳ್ಕೊಳ್ಳಲ್ಲ, ನಿಮಗೆ ಅನಿಸಿದ್ದನ್ನು ನೀವು ಹೇಳಿ. ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಮಗೆ ನಮ್ಮಿಂದ ಏನು ತಪ್ಪಾಗ್ತಿದೆ ಅಂತ ನಮಗೂ ಗೊತ್ತಾಗುತ್ತೆ, ಇಲ್ಲ ಅಂದರೆ ಏನೂ ಗೊತ್ತಾಗಲ್ಲ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.